Good morning, DXN. My name is Anand Masali, Bagalkot, Karnataka state. My mobile number is 9242494770. ಸಾಮಾನ್ಯವಾಗಿ ನನ್ನ ಈ ಸುಮಾರು 25 ವರ್ಷಗಳ DXN ಕಂಪನಿಯೊಂದಿಗಿನ ಒಡನಾಟದಿಂದ ಜನಗಳು ಕೇಳುವ ಒಂದೇ ಒಂದು ಮುಖ್ಯವಾದ ಪ್ರಶ್ನೆ ಅಂತಂದ್ರೆ, ನಾವು DXN ಪ್ರಾಡಕ್ಟ್ಗಳನ್ನು ಏಕೆ ಸೇವಿಸಬೇಕು? DXN ಪ್ರಾಡಕ್ಟ್ಗಳನ್ನು ಏಕೆ ಸೇವಿಸಬೇಕು? ಈಗಾಗಲೇ ನಾವು ಆರೋಗ್ಯವಾಗಿದ್ದೀವಿ, ನಮಗೆ ಯಾವುದೇ ಸಮಸ್ಯೆಗಳು ಇಲ್ಲ. ಹಾಗಾದ್ರೆ ನಾವು ಯಾಕೆ DXN ಪ್ರಾಡಕ್ಟ್ಗಳನ್ನು ತಗೋಬೇಕು? ಸುಮ್ಮನೆ ಯಾಕೆ ನಾವು ದುಡ್ಡು ಖರ್ಚು ಮಾಡಬೇಕು ಅನ್ನೋದು ಜನಸಾಮಾನ್ಯರ ಪ್ರಶ್ನೆ. ಇಲ್ಲಿ ಕೆಲವರು ಕಾಯಿಲೆ ಬಂದಿರ್ತದೆ, ಅವರಿಗೆ BPನೋ, sugar, thyroid, kidney problem, heart problem, ಹತ್ತು ಹಲವಾರು ತರ ಇರ್ತಾವ. ಮೊಣಕಾಲ್ ನೋವು ಇರ್ತದ, ಬೆನ್ನು ನೋವು ಇರ್ತದ. ಅವ್ರೇನಂತಾರಪ್ಪ ಅಂದ್ರ, ನಾವು ಈಗಾಗಲೇ ಬೇರೆ ಚಿಕಿತ್ಸೆಯನ್ನ ತಗೊಳ್ತಾ ಇದ್ದೀವಿ, ಅದರಿಂದ ಸದ್ಯಕ್ಕೆ ನಮಗೇನು ಬಹಳ ಖರ್ಚು ಇಲ್ಲ, ಮತ್ತ ಖರ್ಚು ಮಾಡಿ ಇದನ್ನ ಯಾಕೆ ತಗೋಬೇಕು? ನಾವು DXN ಪ್ರಾಡಕ್ಟ್ಗಳನ್ನ ಏಕೆ ಸೇವಿಸ್ಬೇಕು ಅನ್ನೋದು ಮುಖ್ಯವಾದ ಪ್ರಶ್ನೆ. ಈ ಪ್ರಶ್ನೆ ಬಹಳ ಜನರಿಗೆ ಅರ್ಥ ಆಗಿಲ್ಲ ಅಂತ ನಾನ್ ತಿಳ್ಕೊಂಡಿದ್ದೀನಿ. ಬಹಳ ಮಂದಿಗೆ ಅರ್ಥ ಆಗಿಲ್ಲ. ನೋಡಿ, ಈಗ ನಾನು ಆರಾಮದೀನಿ, ನಾನು ಯಾಕೆ ಇದನ್ನ ತಗೋಬೇಕು ಅಂತಾರಲ್ಲ, ಅವರಿಗೆ ನಾನು ಏನ್ ಕೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಹಾಗಾದ್ರೆ ನೀವು ಒಳ್ಳೆಯ ಆಹಾರವನ್ನ, ಪರಿಶುದ್ಧವಾದ ಆಹಾರವನ್ನ, ಕಲಬೆರಕೆ ರಹಿತವಾದ ಆಹಾರವನ್ನ, ಕೆಮಿಕಲ್ ರಹಿತವಾದ ಆಹಾರವನ್ನ ಸೇವನೆ ಮಾಡ್ತಾ ಇದ್ದೀರಾ? ನೀವು ಒಂದು ವೇಳೆ ಕೆಮಿಕಲ್ ರಹಿತವಾದ, ಕಲಬೆರಕೆ ರಹಿತವಾದಂತಹ ಪರಿಶುದ್ಧ ಆಹಾರವನ್ನ ಸೇವನೆ ಮಾಡ್ತಾ ಇದ್ರೆ ನಮ್ಮ ಪ್ರಾಡಕ್ಟ್ಗಳನ್ನು ತಗೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನೊಂದು ಪ್ರಶ್ನೆ, ನೀವು ಆರೋಗ್ಯಕರವಾದಂತಹ ನೀರನ್ನ ಕುಡಿತಾ ಇದ್ದೀರಾ? ಯಾಕಂದ್ರ ನಮ್ಮ ದೇಹದೊಳಗ ಪ್ರತಿಶತ 72ರಷ್ಟು ನೀರೈತೆ. ಈ ಭೂಮಂಡಲ ಅನ್ನೋದು ಹೇಗೈತೋ ಅದರ ಒಂದು ಪ್ರತಿರೂಪ ನಾವು. ಆರೋಗ್ಯಕರವಾದಂತಹ ನೀರನ್ನ ಯಾರು ಕುಡಿತಾ ಇದ್ದಾರೆ ಇವಾಗ? ಆಶ್ಚರ್ಯ ಅಂದ್ರ, ಈಗೇನ ಕೆಲವರು ಈ 20 ಲೀಟರ್ ನೀರು ಮತ್ತು ಫಿಲ್ಟರ್ ನೀರಂತ ಏನ್ ಕುಡಿತಾರಲ್ಲ, ಅದರಲ್ಲಿ ಬಹುತೇಕ ಮೋರ್ ದ್ಯಾನ್ 80 ಅಂದ್ರೂ ಅಡ್ಡಿ ಇಲ್ಲ ಪರ್ಸೆಂಟೇಜ್ ಜನ ಆರೋಗ್ಯಕ್ಕೆ ಅನುಕೂಲ ಆಗದೆ ಇರ್ತಕ್ಕಂಥ, ಆರೋಗ್ಯಕ್ಕೆ ಅನುಕೂಲ ಮಾಡದೇ ಇರ್ತಕ್ಕಂಥ ಡೆಡ್ ವಾಟರ್ ಅನ್ನ ಕುಡಿತಾ ಇದ್ದಾರ. ನೀವು TDS ಚೆನ್ನಾಗಿರುವಂತಹದ್ದು, ಆಂಟಿ ಆಕ್ಸಿಡೆಂಟ್ ಇರುವಂತಹದ್ದು, pH ಚೆನ್ನಾಗಿರುವಂತಹದ್ದು ನೀರನ್ನು ಕುಡಿತಾ ಇದ್ದೀರಾ? ಅದ್ರ ಬಗ್ಗೆ ಏನಾದ್ರೂ ಆಲೋಚನೆ ಮಾಡಿದ್ದೀರಾ? ಆಲೋಚನೆ ಮಾಡಿಲ್ಲ. ಮತ್ತೆ ನೀವು ಡೆಡ್ ವಾಟರ್ ಕುಡಿತಾ ಇದ್ದೀರಿ ಅಂದ್ರೆ ನಿಮ್ಮ ಆರೋಗ್ಯ ಕೆಟ್ಟೇ ಕೆಡ್ತದ. ಅದಕ್ಕ 2 ವರ್ಷ ಹೋಗ್ಬಹುದು, 5 ವರ್ಷ ಹೋಗ್ಬಹುದು, 10 ವರ್ಷ ಹೋಗ್ಬಹುದು, ಕೆಡುವುದಂತೂ ಗ್ಯಾರಂಟಿ. ಅಂದ್ರ ಕಲಬೆರಿಕೆಯುಕ್ತವಾದಂತಹ, ಕೆಮಿಕಲ್ ಯುಕ್ತವಾದಂತಹ ಆಹಾರ, ಅನಾರೋಗ್ಯಕರವಾದಂತಹ ಡೆಡ್ ವಾಟರ್, ಇವೆರಡನ್ನು ಕುಡಿಯುವುದರಿಂದ ಕೆಲವೇ ಕೆಲವು ವರ್ಷಗಳಲ್ಲಿ ನಿಮ್ಮ ಆರೋಗ್ಯ ಕೆಡ್ತದ. ಇಲ್ಲ, ಇನ್ನೂ ಒಂದು ಇಂಪಾರ್ಟೆಂಟ್ ಐತ್ರಿಪ್ಪ, ಬಹಳ ಮಹತ್ವದ್ದದು. ನಮ್ಮ ಗಾಳಿಯಲ್ಲಿ ಆಮ್ಲಜನಕ ಸರಿಯಾಗಿ ನಮಗೆ ಸಿಗ್ತಾ ಇಲ್ಲ, ದೊರಕ್ತಾ ಇಲ್ಲ. ಯಾಕಂತ ಕೇಳಿದ್ರೆ ವೆಹಿಕಲ್ಗಳು ಬಹಳ ಆಗ್ಯಾವು, ಸಿಕ್ಕಾಪಟ್ಟಿ ಗಾಡಿ ಆಗ್ಯಾವು, ಆಮೇಲೆ ಕೆಲವು ಫ್ಯಾಕ್ಟರಿ ಆಗ್ಯಾವು. ಪರಿಶುದ್ಧವಾದ ಆಮ್ಲಜನಕ ನಮಗೆ ಸಿಗ್ತಾ ಇಲ್ಲ. ಹೀಗಾಗಿ ನಮ್ಮ ಆರೋಗ್ಯ ಕೆಲವೇ ಕೆಲವು ವರ್ಷಗಳಲ್ಲಿ ಕೆಡುವುದು ಗ್ಯಾರಂಟಿ. ಎಷ್ಟೋ ಜನ ವಾಕಿಂಗ್ ಮಾಡ್ತಾರ, ವ್ಯಾಯಾಮ ಮಾಡ್ತಾರ, ಪ್ರಾಣಾಯಾಮ ಮಾಡ್ತಾರ, ಯೋಗ ಮಾಡ್ತಾರ, ಒಳ್ಳೇದು, ಅದೆಲ್ಲ ಒಳ್ಳೇದು, ಮಾಡ್ಲೇಬೇಕು. ಇದೆಲ್ಲಕ್ಕಿಂತ ಮುಖ್ಯವಾಗಿ 72% ನಮ್ಮ ದೇಹದಲ್ಲಿರ್ತಕ್ಕಂಥ ನೀರು ಆರೋಗ್ಯಕರವಾಗಿ ಐತಾ ಅನ್ನೋದನ್ನ ನಾವು ವಿಚಾರ ಮಾಡ್ಬೇಕಲ್ಲ. ಜೊತೆಗೆ ಆಹಾರ ಮತ್ತು ಆಮ್ಲಜನಕ, ಇವು ಮೂರು ಸರಿಯಾಗಿ ಸಿಗದೇ ಇದ್ದಾಗ ಒಂದಿಲ್ಲ ಒಂದ್ ದಿವಸ ನಮ್ಮ ಆರೋಗ್ಯ ಕೆಡುವುದು ಫಿಕ್ಸ್ ಅದ. ಅದಕ್ಕೋಸ್ಕರ ಏನ್ ಮಾಡ್ಬೇಕು ನಾವು? ಈಗ ನಮ್ಮ ಆರೋಗ್ಯಕ್ಕೆ ಎಲ್ಲಾರ್ದಂಗ ಏನಾರ ಚಿಕಿತ್ಸೆ ಕೊಡ್ರಿ ಅಂದ್ರೆ ನಿಮಗ ಅಲ್ಲಿ ಆಸ್ಪತ್ರೆ ಒಳಗ ಚಿಕಿತ್ಸೆಗಳು ಅದಾವ? ನಮ್ಮ ಆರೋಗ್ಯಕ್ಕೆ ಎಲ್ಲಾರ್ದಂಗ, ಅಥವಾ ನನಗ್ ಕಿಡ್ನಿ ಪ್ರಾಬ್ಲಮ್ ಬರ್ಲಾರ್ದಂಗ, ಅಥವಾ ನನಗ ಕ್ಯಾನ್ಸರ್ ಬರ್ಲಾರ್ದಂಗ, ಅಥವಾ ನನಗ ಹಾರ್ಟ್ ಅಟ್ಯಾಕ್ ಬರ್ಲಾರ್ದಂಗ ಚಿಕಿತ್ಸೆಯನ್ನು ಕೊಡುವಂತ ಆಸ್ಪತ್ರೆಗಳು ಅದಾವ? ನೋಡಿ, ಸರಿಯಾಗಿ ನಾವು ಅರ್ಥವನ್ನು ಮಾಡ್ಕೊಳ್ಳುವವರಿಗೆ ನಮಗಿದು ಅರ್ಥ ಆಗುದಿಲ್ಲ. ಏನು ಅಂತ ಕೇಳಿದ್ರೆ, ನಮ್ಮ ದೇಹ ಅನ್ನುವಂತಹದ್ದು ಚೆನ್ನಾಗಿತ್ತಪ್ಪ ಅಂದ್ರೆ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರ್ತದ. ನಮ್ಮ ಆರೋಗ್ಯ ಚೆನ್ನಾಗಿತ್ತಪ್ಪ ಅಂದ್ರೆ ಯಾವ ಕಾಯಿಲೆಗಳು ಬರುವುದಿಲ್ಲ. ದೇಹ ಚೆನ್ನಾಗಿರ್ಬೇಕಪ್ಪ ಅಂದ್ರೆ ನಮ್ಮ ದೇಹದಲ್ಲಿರ್ತಕ್ಕಂತಹ 36 ಲಕ್ಷ ಕೋಟಿ ಜೀವರಾಶಿಗಳದಾವಲ್ಲ, ಅವು ಚೆನ್ನಾಗಿರ್ಬೇಕು.
ಅವುಗಳಿಂದ ಟಿಶ್ಯೂಗಳಾಗ್ಯಾವು, ಟಿಶ್ಯೂಗಳಿಂದ ಆರ್ಗನ್ಗಳಾಗ್ಯಾವು. 78 ಆರ್ಗನ್ಗಳು ನಮ್ಮ ದೇಹದೊಳಗ ಆರೋಗ್ಯಕರವಾಗಿ ಕೆಲಸ ಮಾಡ್ಬೇಕಪ್ಪ ಅಂದ್ರ ನಮ್ಮ ಸೆಲ್ಲುಗಳು ಆರೋಗ್ಯಕರವಾಗಿರ್ಬೇಕು. ಅವುಗಳನ್ನ ಆರೋಗ್ಯವಾಗಿ ಇಡ್ಬೇಕಪ್ಪ ಅಂದ್ರೆ ಆಗಾಗ ಹೇಳಿದ್ನಲ್ಲ, ಅವು ಮೂರು ಕರೆಕ್ಟ್ ಆಗಿ ಸಿಗಬೇಕು ನಮಗ, ನಮ್ಮ ದೇಹಕ್ಕೆ ಒದಗಬೇಕು. ಇಲ್ಲಂದ್ರ ನಾವು ಆರೋಗ್ಯವಾಗಿ ಇರ್ಲಿಕ್ಕೆ ಚಾನ್ಸೇ ಇಲ್ಲ. ನಾವು ಆರೋಗ್ಯವಾಗಿ ಇರ್ಲಿಕ್ಕೆ ಚಾನ್ಸ್ ಇಲ್ಲ ಅಂದ್ರ ಮತ್ತೆ ಅನಾರೋಗ್ಯಗಳು ಬಂದೇ ಬರ್ತಾವು. ಅನಾರೋಗ್ಯಗಳು ಬಂದ ನಂತರ ನಾವು ಆಸ್ಪತ್ರೆಗಳಿಗೆ ಹೋಗ್ತೀವಿ, ಆರಾಮಿದ್ದಾಗ ಹೋಗುದಿಲ್ಲ. ನಾವು ನಡೆದಾಡ್ತಿರ್ತೀವಿ. ಒಬ್ಬ ವ್ಯಕ್ತಿ ನಡೆದಾಡ್ಕೊಂತಾನೆ ಇರ್ತಾನ, ಚೆನ್ನಾಗಿರ್ತಾನ, ರಾತ್ರಿ ನಮ್ ಜೊತೆ ಎಲ್ಲಾ ಊಟ ಗೀಟ ಚೆನ್ನಾಗಿ ಮಾಡಿರ್ತಾನ. ಬೆಳಗ್ಗೆ ಎದ್ದ ತಕ್ಷಣ ಅವ್ರ ಇಲ್ರಿ, ಹೋಗ್ಯಾರ್ರಿ, ಹೋದ್ರಲ್ರಿ ಬೆಳಗ್ಗೆ. ಪಾಪ ಮಲ್ಕೊಂಡ್ ಎದ್ದು ಈಗ ಕುಂತಿದ್ರು, ಪೇಪರ್ ಓದಾಕತ್ತಿದ್ರಂತ ಹೋಗ್ಬಿಟ್ರಿ. ಅಂದ್ರ ಅವರ ದೇಹದೊಳಗ ಹೃದಯ ತೊಂದರೆಗೊಳಗಾಗ್ಯದ. ಹೃದಯಕ್ಕ ಸರಿಯಾಗಿ ರಕ್ತ ಪಂಪ್ ಆಗ್ತಾ ಇಲ್ಲ, ದೇಹದಲ್ಲಿ ರಕ್ತ ಪರಿಚಲನೆ ಸರಿಯಾಗಿರ್ಲಿಲ್ಲ. ಆದ್ರೂ ಅಡ್ಡಾಡ್ತಿದ್ರು ಅವರು, ನಡೆದಾಡ್ತಿದ್ರು, ಆರೋಗ್ಯವಾಗೇ ಇದ್ರು, ಚೆನ್ನಾಗೇ ಇದ್ರು. ಅದು ನಿಮ್ಮ ಪ್ರಕಾರ ಆರೋಗ್ಯವಾಗಿದ್ರು, ಚೆನ್ನಾಗಿದ್ರು. ಆದ್ರ ಒಳಗ ದೇಹದೊಳಗೆ ಏನ್ ಸಮಸ್ಯೆ ಆಗ್ಯದ ಅದು ನಮಗ್ ಗೊತ್ತಿರುವುದಿಲ್ಲ, ಗೊತ್ತಾಗುದಿಲ್ಲ. ಅದು ಸೀರಿಯಸ್ ಆದಾಗ ನಮಗ್ ಗೊತ್ತಾಗುದು. ಅವಾಗ ನಾವು ಆಸ್ಪತ್ರೆಗೆ ಹೋಗ್ತೀವಿ, ಆಸ್ಪತ್ರೆಗಳು ಅವಾಗ ನೆನಪಾಗ್ತಾವ ನಮಗ. ಆದ್ರೆ ಎಷ್ಟೋ ಸಾರಿ ಆಸ್ಪತ್ರೆ ಮಧ್ಯದಲ್ಲೇ ಪ್ರಾಣವನ್ನು ಕಳ್ಕೊಳ್ಳುವಂತ ಸಾಧ್ಯತೆಗಳು ಅದಾವು. ಇದೆಲ್ಲ ಯಾಕೆ ಆಗಾಕತೈತಿ? ಇತ್ತೀಚೆಗೆ ಸಣ್ಣ ಸಣ್ಣ ವಯಸ್ಸಿನ ಯುವಕರಿಗೆ ಹಾರ್ಟ್ ಅಟ್ಯಾಕ್ ಆಗಾಕತೈತಿ, ಕಿಡ್ನಿ ಸಮಸ್ಯೆ ಬರ್ತದ, ಡಯಾಲಿಸಿಸ್ ಮಾಡಿಸ್ಬೇಕು. ಅಲ್ಲ, ಅನಿವಾರ್ಯ ಆದ್ರೆ ಮಾಡಿಸ್ಬೇಕು, ಆಸ್ಪತ್ರೆಗೆ ಹೋಗ್ಬೇಕು, ಚಿಕಿತ್ಸೆ ತಗೋಬೇಕು, ಅದು ಅನಿವಾರ್ಯ. ನಾನು ಏನ್ ಹೇಳ್ತೀನಿ ಅಂದ್ರ, ನೀವು ಆಸ್ಪತ್ರೆಗೆ ಹೋಗ್ಬೇಡ್ರಿ ಅಂತ ಹೇಳುದಿಲ್ಲ. ಕಾಯಿಲೆಗಳು ಬಂದ್ವಾ ಹೋಯ್ತು. ಈಗ ನಿಮ್ಮ ಒಂದು ನಿರ್ಲಕ್ಷ್ಯದಿಂದ ಆಗ್ಲಿ ಅಥವಾ ಏನೋ ಯಾವುದೇ ಕಾರಣದಿಂದ ನಿಮಗೀಗ ಅನಾರೋಗ್ಯ ಆಯ್ತು, ಆರೋಗ್ಯದಲ್ಲಿ ಹೇರಾಪೇರಿ ಆಯ್ತು, ಆಸ್ಪತ್ರೆಗೆ ಹೋದ್ರಿ, ಚಿಕಿತ್ಸೆ ತಗೊಂಡ್ರಿ, ತಗೊಳ್ರಿ, ತುರ್ತು ಚಿಕಿತ್ಸೆ ತಗೊಳ್ಳೇಬೇಕು. ಆ ಚಿಕಿತ್ಸೆ ತಗೊಳ್ಳೋದ್ರಿಂದ ಎಷ್ಟೋ ಸಾರಿ ಸೈಡ್ ಇಫೆಕ್ಟ್ಗಳಾಗ್ತಾವ್, ಅಡ್ಡ ಪರಿಣಾಮಗಳಾಗ್ತಾವ್. ಅದ್ರ ಬಗ್ಗೆ ಬಹಳ ಮಂದಿಗೆ ಗೊತ್ತಿಲ್ಲ. ಎಲ್ಲರೂ ತಗೋತಾರಲ್ರಿ, ಎಲ್ಲರೂ ತಗೋತಾರಪ್ಪ, ಎಲ್ಲಾರು ಹೆಂಗಿರ್ತಾರ ಹಂಗಿದ್ದು ಬಿಡುದು. ಏನ್ ಎಲ್ಲರಿಗೆ ಆಗಿದ್ದು ನಮಗೂ ಆಕತೆ, ಎಲ್ಲರಿಗೆ ಆಗಿದ್ದು ನಮಗೂ ಆಕತೆ, ಹಿಂಗ ವಿಚಾರ ಮಾಡ್ತಾರ ಹೊರತಾಗಿ ಪಾಶ್ಚಿಮಾತ್ಯರ ತರ ಅಥವಾ ಜಪಾನದವರು ಚೈನಾದವರು, ಆ ಕಡೆಗೆ ನೋಡ್ರಿ ಎಷ್ಟು ಆರೋಗ್ಯದ ಬಗ್ಗೆ ಅವರು ಗಮನ ತಗೋತಾರ. ಸಾಧ್ಯ ಆದಷ್ಟು ಬೇರೆ ಚಿಕಿತ್ಸೆಗಳಿಗೆ ನಾವು ಒಳಪಡಬಾರ್ದು, ಆದಷ್ಟು ನಮ್ಮ ಆರೋಗ್ಯವನ್ನು ನಾವು ಚೆನ್ನಾಗಿ ತಗೋಬೇಕು ಅನ್ನುವಂಥ ಆಲೋಚನೆಯನ್ನು ಮಾಡ್ತಾರ. ನಾನು ಏನ್ ಹೇಳ್ತೀನಪ್ಪ ಅಂದ್ರೆ ಎರಡೇ ಎರಡು. ಒಂದು, ನಾವು ಆರೋಗ್ಯವಾಗಿದ್ದೀವಿ, ಇದನ್ನ ಯಾಕೆ ತಗೋಬೇಕಪ್ಪ ಅಂದ್ರೆ ನೀವು ಮುಂದೆ ಆರೋಗ್ಯ ತಪ್ಪಬಾರ್ದು, ನಿಮ್ಮ ದೇಹದೊಳಗ ಸಮಸ್ಯೆಗಳು ಬರಬಾರ್ದು, ನಿಮಗ ಸರಿಯಾಗಿ ಆಹಾರ ಮತ್ತು ಗಾಳಿ ಮತ್ತು ನೀರು ಒದಗಬೇಕಪ್ಪ ಅಂದ್ರ ನಮ್ಮ ಪ್ರಾಡಕ್ಟ್ಗಳನ್ನ, ಅಂದ್ರೆ ಮಿನಿಮಮ್ ಪ್ರಾಡಕ್ಟ್ಗಳನ್ನ, ಕನಿಷ್ಠ ಒಂದು 3ರಿಂದ 4 ಪ್ರಾಡಕ್ಟ್ಗಳನ್ನ ನೀವು ಸೇವನೆ ಮಾಡ್ತಾ ಹೋದ್ರಿಪ್ಪ ಅಂದ್ರ ಆರೋಗ್ಯವಾಗಿರ್ತೀರಿ, ಆರೋಗ್ಯ ತಪ್ಪುದಿಲ್ಲ. ಯಾಕಂದ್ರೆ ನಿಮ್ಮ ದೇಹಕ್ಕೆ ಬೇಕಾದಂತಹ ಈ ಮೂರು ಸರಿಯಾಗಿ ಒದಗಲಿಕ್ಕೆ ಆರಂಭ ಆಗ್ತಾವ. ಈಗ ನಮ್ಮ ಟೀ ಕುಡಿಯೋದ್ರಿಂದ ಅಥವಾ ಕಾಫಿ ಕುಡಿಯೋದ್ರಿಂದ ನಿಮಗೆ ಏನಾಗ್ತದಪ್ಪ ಅಂದ್ರೆ ಆಂಟಿಬಯೋಟಿಕ್ ಸಪ್ಲೈ ಆಗ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ, ಇಮ್ಯುನಿಟಿ ಪವರ್ ಜಾಸ್ತಿ ಆಗ್ತದೆ. ಅದೇ ರೀತಿಯಾಗಿ ನೀವು ಸ್ಪಿರುಲಿನಾ ತಗೊಂಡ್ರಪ್ಪ ಅಂದ್ರೆ ನಿಮ್ಮ ದೇಹಕ್ಕ ಬಹಳ ರಕ್ತ ಪರಿಶುದ್ಧ ಆಗ್ತದೆ, ಅವಶ್ಯಕತೆ ಇದ್ರೆ ರಕ್ತ ವೃದ್ಧಿ ಆಗ್ತದೆ. ಆಮೇಲೆ ಹೆಮೋಗ್ಲೋಬಿನ್ ಏನಾದ್ರೂ ಕಡಿಮೆ ಇತ್ತು, ನಿಮಗೆ ಅಶಕ್ತತನ ಇತ್ತಂದ್ರೆ ಅದೆಲ್ಲ ಸರಿ ಹೋಗ್ತದೆ. ಈ ಎಲ್ಲಾ ನಮ್ಮ ಪ್ರಾಡಕ್ಟ್ಗಳು ದೇಹವನ್ನ ಬ್ಯಾಲೆನ್ಸ್ ಮಾಡ್ತಾವು, ಯಾವುದು ಹೆಚ್ಚು ಮಾಡಲ್ಲ, ಯಾವುದು ಕಮ್ಮಿ ಮಾಡಲ್ಲ. ಅವು ನಿಮ್ಮ ಹೈಟಿಗೆ ತಕ್ಕಂಗ, ಅಂದ್ರೆ ನಿಮ್ಮ ಎತ್ತರಕ್ಕೆ ತಕ್ಕಂಗ, ನಿಮ್ಮ ದೇಹಕ್ಕೆ ತಕ್ಕಂಗ ನಿಮಗೆ ಎಷ್ಟು ಇರ್ಬೇಕೆಲ್ಲ ಅನ್ನೋದನ್ನ ಸರಿಯಾಗಿ ಬ್ಯಾಲೆನ್ಸ್ ಮಾಡ್ತಾವು. ಅದಕ್ಕೋಸ್ಕರ ತಗೊಳ್ರಪ್ಪ ಅಂತ ನಾವು ವಿನಂತಿಯನ್ನ ಮಾಡ್ಕೋತೀವಿ. ಆಹಾರ ಸೇವನೆ ಮಾಡ್ಲೇಬೇಕು, ಮಾಡ್ರಿ. ಮತ್ತೆ ಏನ್ ಮಾಡ್ಬೇಕು? ಆಹಾರ ಸರಿಯಾಗಿ ಸಿಗ್ತಾ ಇಲ್ಲ, ಆರೋಗ್ಯಕರವಾದ ನೀರು ಸಿಗ್ತಾ ಇಲ್ಲ, ಇವತ್ತಿನ ದಿವಸ ಆರೋಗ್ಯಕರವಾದಂತಹ ಆಮ್ಲಜನಕ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಆರೋಗ್ಯವಾಗಿರುವುದಕ್ಕೋಸ್ಕರ ಈ ಪ್ರಾಡಕ್ಟ್ಗಳನ್ನ ದಯವಿಟ್ಟು ಮಿನಿಮಮ್ ಪ್ರಾಡಕ್ಟ್ಗಳನ್ನ ಸೇವನೆ ಮಾಡ್ರಿ. ನಮ್ಮ ಟೂತ್ ಪೇಸ್ಟ್ ಯೂಸ್ ಮಾಡ್ರಿ. ಒಂದೇ ಒಂದು ಟೂತ್ ಪೇಸ್ಟ್ ಸುಮಾರು 15 ಕೆಲಸಗಳಿಗೆ ನಿಮಗೆ ಉಪಯೋಗಕ್ಕೆ ಬರ್ತದ. ಅದನ್ನ ಹೊಟ್ಟೆ ಒಳಗೂ ತಗೋಬಹುದು, ಮುಖಕ್ಕೆ ಹಚ್ಕೋಬಹುದು, ಹಿಂಬಡ ಹೊಡೆದಿದ್ರೆ ಹಚ್ಕೋಬಹುದು, ಹಲ್ಲುಗಳು ನೋವಾಗಿದ್ರೆ ಹಚ್ಕೋಬಹುದು, ಹಲ್ಲು ಅಳಗಾಡ್ತಿದ್ರೆ ಹಚ್ಕೋಬಹುದು. ಎಷ್ಟು ಅನುಕೂಲ ಅದ ರೀ. ನಾವ್ ಎಷ್ಟ್ ಹೇಳಿದ್ರು ಕಿವ್ಯಾಗ ಹಾಕೊಳ್ತಾ ಇಲ್ಲ. ಅದಕ್ಕೋಸ್ಕರ ಇವತ್ತು ನಾವು DXN ಪ್ರಾಡಕ್ಟ್ಗಳನ್ನು ಏಕೆ ಸೇವಿಸಬೇಕು ಅಂತ ಏನ್ ಪ್ರಶ್ನೆ ಕೇಳ್ತಾರಲ್ಲ ಜನ, ಅವರಿಗೆ ಸಾಧ್ಯ ಆದ ಮಟ್ಟಿಗೆ, ನಮ್ಮ ಕೈಲಾದ ಮಟ್ಟಿಗೆ ಉತ್ತರವನ್ನ ಕೊಡಬೇಕು ಅಂತ ಕೂತಿದ್ದೀನಿ. ಇನ್ನು ಎರಡನೇ ಥರದ ಜನ ಅವ್ರೇನಪ್ಪಾ ಅಂದ್ರೆ ಈಗಾಗಲೇ ಅವ್ರಿಗೆ ಕಾಯಿಲೆ ಬಂದಾವ್, ಅವರಿಗೆ ಕಾಯಿಲೆ ಬಂದಾವ್. ಬಹುತೇಕ ಕಾಯಿಲೆಗಳು ಬರುವುದು ಎದರಿಂದ ಅಂದ್ರ Disorder of our body. ನಮ್ಮ ದೇಹ ಅಸ್ತವ್ಯಸ್ತ ಆಗ್ತದ. ನಮ್ಮ ದಿನನಿತ್ಯದ ಆಹಾರ ವಿಹಾರ ಇವೆಲ್ಲ ಅಸ್ತವ್ಯಸ್ತ ಆಗ್ತಾವು. ಹೀಗಾಗಿ ನಮ್ಮ ಬಾಡಿ ಒಳಗೆ ಕೆಲವು ಕಾಯಿಲೆಗಳು ಬರ್ತಾವ. ಆದ್ರೆ ಆ ಕಾಯಿಲೆಗಳು ಚಿಕಿತ್ಸೆ ತಗೊಂಡಾಗೂ ಕೂಡ ಹೋಗುದಿಲ್ಲ ಅಂದ್ರೆ ಅವಕ್ಕೆ ನಾವು ಕಾಯಿಲೆ ಅನ್ನಲ್ಲ. ಅವುಗಳಿಗೆ ನಾವೇನ್ ಹೇಳ್ಬೇಕು? ಡಿಸ್ಆರ್ಡರ್. ಡಿಸೀಸಸ್ ಅಲ್ಲ ಅವು, ಡಿಸ್ಆರ್ಡರ್ಗಳು. ಈಗ ಜ್ವರ ಬಂದಾಗ ಚಿಕಿತ್ಸೆ ತಗೊಂಡ್ ಕೂಡಲೇ ಜ್ವರ ಹೋಗ್ತಾವ. ಅದಕ್ಕೆ ಡಾಕ್ಟರ್ ಏನ್ ಮಾಡ್ತಾರ, ಜ್ವರ ಕಮ್ಮಿ ಆದ ಕೂಡಲೇ ಈ ಗುಳಿಗೆ ತಗೊಳ್ಳೋದು ಬಂದ್ ಮಾಡ್ರಿ ಅಂತ ಹೇಳ್ತಾರ. ಯಾಕಂದ್ರೆ ಜ್ವರ ಕಮ್ಮಿ ಆದ್ಮೇಲೂ ಆ ಗುಳಿಗೆ ತಗೊಳ್ಳೋದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಅದು ಡ್ರಗ್, ಕೆಮಿಕಲ್. ಎಷ್ಟು ಬೇಕು ಅಷ್ಟನ್ನೇ ತಗೋಬೇಕು. ಅದಕ್ಕೋಸ್ಕರ ವೈದ್ಯರು ವೈದ್ಯಕೀಯ ವಿದ್ಯೆಯನ್ನು ಕಲಿತಾರ. ಯಾವ ವ್ಯಕ್ತಿಗೆ ಎಷ್ಟು ಕೊಡಬೇಕು, ಎಷ್ಟು mg ಕೊಡಬೇಕು, ಏನನ್ನು ಕೊಡಬೇಕು, ಎಷ್ಟು ದಿವಸ ಕೊಡಬೇಕು, ಅವ್ರಿಗೆಲ್ಲ ಅದ್ರ ಜ್ಞಾನ ಇರ್ತದ, ಅಧ್ಯಯನ ಮಾಡಿರ್ತಾರ ಅವರು. ನಮ್ದು ಹಂಗಲ್ಲ, ನಮ್ದು ಊಟ ಇದ್ದಂಗ, ಆಹಾರ ಇದ್ದಂಗ, ಹಣ್ಣು ಹಂಪಲ, ಕಾಯಿಪಲ್ಯ, ತಪ್ಪಲು ಪಲ್ಯ ಇದ್ದಂಗ ನಮ್ದು. ಡಾಕ್ಟ್ರಿಗೆ ಫೋನ್ ಮಾಡ್ತೀರೇನ್ ನೀವು? ಇವತ್ ನಮ್ಮ ಮನ್ಯಾಗ ಮೆಂತೆ ಪರೋಟ ಮಾಡ್ಯಾರಿ ಸರ್, ಎಷ್ಟು ತಿನ್ಬೇಕ್ರಿ ಅಂತ ಏನಾರ ಕೇಳ್ತೀರ ನೀವು ವೈದ್ಯರಿಗೆ? ಏನಿಲ್ಲ. ಮೆಂತೆ ಪರೋಟ ಮಾಡ್ಲಿ, ಪಾಲಕ್ ಪರೋಟ ಮಾಡ್ಲಿ, ಅವನ್ನೆಲ್ಲ ನೀವು ತಿಂತೀರಲ್ಲ, ಯಾರಿಗೂ ಕೇಳುವುದಿಲ್ಲ, ಸುಮ್ಮನೆ ತಿಂತೀರಿ. ಯಾಕಂದ್ರೆ ಅದು ಆಹಾರ. ಆದಿ ಕಾಲದಿಂದ ಅದನ್ನ ಸೇವನೆ ಮಾಡ್ತಾ ಇದ್ದಾರ. ಬಹಳ ಮಂದಿಗೆ ಊಟ ಯಾಕೆ ಮಾಡ್ತೀವಿ ಅಂದ್ರೆ ಹೊಟ್ಟೆ ತುಂಬಿಸ್ಕೊಳಕ್ರಿ ಅಂತಾರ, ಅದನ್ನೂ ಗೊತ್ತಿಲ್ಲ. ನಾವು ಆರೋಗ್ಯವಾಗಿರ್ಬೇಕಪ್ಪ ಅಂತಂದ್ರ ಆಹಾರ ಊಟ ಬೇಕು ನಮಗ, ಅದಕ್ಕ ಮಾಡ್ತೀವಿ ನಾವು. ಅದಕ್ಕೋಸ್ಕರ ಈಗಾಗಲೇ ನಿಮಗೆ ಕಾಯಿಲೆಗಳು ಬಂದಿದ್ದು ಅಂದ್ರ, ಈಗಾಗಲೇ ಏನ್ ನೀವು ಚಿಕಿತ್ಸೆಗಳನ್ನು ತಗೊಳ್ತಾ ಇದ್ದೀರಿ, ಅವುಗಳಿಂದ ನಿಮಗೆ ಸೈಡ್ ಇಫೆಕ್ಟ್ ಆಗ್ತಾ ಇದೆ. ಸ್ವಲ್ಪ ಇಲ್ದೆ ಸ್ವಲ್ಪ ಸೈಡ್ ಎಫೆಕ್ಟ್ ಆಗ್ತಾ ಇದೆ. ಅದು ಬಹಳ ದಿನ ಹೋಯ್ತಪ್ಪ ಅಂದ್ರೆ ಅದರ ಸೈಡ್ ಎಫೆಕ್ಟ್ ಪ್ರಭಾವ ಇನ್ನೂ ಜಾಸ್ತಿ ಆಗಿ ಬೇರೆ ಆರ್ಗನ್ಗಳಿಗೆ ತೊಂದರೆ ಆಗೋ ಸಾಧ್ಯತೆ ಇರ್ತದೆ. ಅದಕ್ಕೋಸ್ಕರ ಆ ಸೈಡ್ ಎಫೆಕ್ಟ್ ಆಗಬಾರ್ದು ಅನ್ನೋದಕ್ಕೋಸ್ಕರ ನಮ್ಮ ಪ್ರಾಡಕ್ಟ್ ತಗೊಂಡ್ರು ಎಷ್ಟೋ ಒಳ್ಳೆಯದು. ನಮ್ಮ ಪ್ರಾಡಕ್ಟ್ಗಳು ಆರ್ಗ್ಯಾನಿಕ್ ಆಗಿ, ಹೈಜೆನಿಕ್ ಆಗಿ, ಆರೋಗ್ಯಕ್ಕೆ ಅನುಕೂಲ ಆಗುವಂತವು ಇರುವುದರಿಂದ ಇವು ಕೂಡ ಆಹಾರನೇ. ಔಷಧಿಯ ಗುಣಗಳನ್ನ ಹೊಂದಿರತಕ್ಕಂತಹ ಪರಿಶುದ್ಧವಾದ ಆಹಾರ ನಮ್ದು. ಇದನ್ನು ಸೇವನೆ ಮಾಡೋದ್ರಿಂದ ನಿಮಗ ಸರಿಯಾಗಿ ಎಲ್ಲ ಒದಗುದ್ರಿಂದ ನಿಮ್ಮ ಆರೋಗ್ಯ ಚೆನ್ನಾಗಿರ್ತದ, ನಿಧಾನವಾಗಿ ನಿಮ್ಮ ಆರೋಗ್ಯವನ್ನು ಸರಿ ಮಾಡ್ತದ. ಜೊತೆಗೆ ಈಗಾಗಲೇ ನೀವು ತಗೊಳ್ತಕ್ಕಂತ ಚಿಕಿತ್ಸೆಗಳಿಂದ ಆಗ್ತಕ್ಕಂತ ಸೈಡ್ ಇಫೆಕ್ಟ್ಗಳನ್ನ, ಅಡ್ಡ ಪರಿಣಾಮಗಳನ್ನ ಇದು ಕಡಿಮೆ ಮಾಡ್ತದ.
ಅದಕ್ಕೋಸ್ಕರ ತಗೊಳ್ರಪ್ಪ ಅಂತ ನಾವು ಹೇಳ್ತಾನೆ ಇರ್ತೀವಿ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ, ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ನಾವ್ ಹೇಳೋದನ್ನ ಕೇಳ್ರಿ, ಅಥವಾ ನಾವೇನಾದ್ರೂ ತಪ್ಪು ಮಾತಾಡಿದ್ರೆ ನೀವು ಪ್ರಶ್ನೆ ಮಾಡ್ರಿ. ಅದಕ್ಕೋಸ್ಕರ ನಮಗ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬರ್ ಆಗ್ರಿ. ನೀವಾಗಿದ್ರಪ್ಪ ಅಂದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ.